ಪಾಪ ನನ್ನ ಮೇಲೆ ಅಪಾದನೆ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಹೇಳೋದು ಸರ್ಕಾರಿ ಭೂಮಿ ಹೊಡೆದಿದ್ದೀನಿ ನಾನು ಅಂತ ಈಗ ಹೇಳ್ತಾ ಇದ್ದಾರೆ. ಯಾವಾಗ ನನ್ನ ಬಗ್ಗೆ ಹೇಳ್ತೀನಿ ಮೊದಲು ನಿಮಗೆ, ಮಾಧ್ಯಮ Karnataka ರಾಜ್ಯದ ಜನತೆಗೂ ತಿಳಿಸ್ತೀನಿ. ಎಸ್, ಇವತ್ತು ಇನ್ನೂ ಎರಡು ಪ್ರಕರಣ ನನ್ನ ಮೇಲೆ ಇಟ್ಟಿದ್ದಾರೆ. ಎರಡು ಪ್ರಕರಣ ಇದೆ. ಒಂದು ಪ್ರಕರಣ ಸಾಯಿ ವೆಂಕಟೇಶ್ವರ, 1000 ಬಾರಿ ಹೇಳಿದ್ದೇನೆ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಬಗ್ಗೆ. ಅರ್ಜಿನೇ ಆಗದೆ ಇರ್ತಕ್ಕಂಥ ಕಂಪನಿ ಕೊಟ್ಬಿಟ್ಟಿದ್ದಾನೆ ಅಂತ ಪ್ರತಿದಿನ ಹೇಳ್ತಾರೆ. ಕುಮಾರಸ್ವಾಮಿ ಕಾನೂನು ಬಾಹಿರವಾಗಿ ಕೊಟ್ಟಿದ್ದ ಅಂತ. ಅರ್ಜಿ ಹಾಕಿರ್ತಕ್ಕಂಥ ಕಂಪನಿಗೆ ನಾನು ಕೊಟ್ಟಿರೋದಲ್ಲಿ ದಾಖಲಾತಿಗಳಿದೆ. ನನ್ನ ಮೇಲೆ ಏನು ಆಪಾದನೆ ಮಾಡ್ತಾರೆ, ಅದೇನೋ ಬರ್ಕೊಂಡಿರೋದೆಲ್ಲ ಒಂದ್ ಭಾಗ ಇರ್ಲಿ, ಅದೆಲ್ಲ ಇರ್ಲಿ ಅನ್ನೋದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಅದು ಒಂದು ಇಂಚು ಭೂಮಿನೂ ಸಹ ಈ ಕ್ಷಣದವರೆಗೆ ಯಾರಿಗೂ ಅಲಾಟೆ ಆಗಿಲ್ಲ. ಅದು ಈ ಕೇಸ್ ಯಾವಾಗ ಬಂತು? ಹೋಗಿ ಕೇಸಿನ ಮೂಲ ಏನು? ಲೋಕಾಯುಕ್ತ ಅವರು ಏನು ತನಿಖಾ ವರದಿ ಕೊಟ್ಟರು, ಸಂತೋಷ್ ಹೆಗ್ಡೆ ಅವರು, ಜಂತಕಲ್ ಮೈನಿಂಗು ಮತ್ತು ಸಾಯಿ ವೆಂಕಟೇಶ್ವರ ಮೈನಿಂಗು ಈ ಎರಡು ವಿಷಯದಲ್ಲಿ ಅವತ್ತಿನ ಮುಖ್ಯಮಂತ್ರಿ ಆದೇಶವನ್ನ ಮಾಡಬೇಕಾದ್ರೆ ಅವರಿಂದ ಒಂದು ಮಿಸ್ಕಂಡಕ್ಟ್ ಆಗಿದೆ ಅಂತಕ್ಕಂಥ ಪದ ಬಳಸಿರೋದಲ್ಲಿ, ಇಲ್ಲ ರಾಜ್ಯ ಸರ್ಕಾರದ ಬೊಕ್ಕಸಕ್ಕಾಗಲಿ, ಇಲ್ಲ ಇನ್ಯಾವುದಾದ್ರೂ ಒಂದು ಫೇವರಿಸಂ ಮಾಡ್ಕೊಂಡು, ಇಲ್ಲ ದುಡ್ಡು ತಗೊಂಡು ಆದೇಶ ಆಗಿದೆ ಅಂತಕ್ಕಂಥದ್ದು ಲೋಕಾಯುಕ್ತ ವರದಿಯಲ್ಲಿ ಇಲ್ಲ. ಅದು ಬಹಳ ಸ್ಪಷ್ಟವಾಗಿದೆ. ಈ ಕೇಸು 2012ರಿಂದ ಕೋರ್ಟ್ನಲ್ಲಿದೆ. ಈ ಕೇಸ್ ಯಾತಕ್ಕೆ ಬಂತು ನನ್ನ ಮೇಲೆ? ಪಾಪ ಇವರು ಹುಟ್ಟು ಹೋರಾಟಗಾರನಂತಲ್ಲ ಸಿದ್ದರಾಮಯ್ಯನವರು, ಹುಟ್ಟು ಹೋರಾಟಗಾರ ನಾನು, ಯಾವಕ್ಕೂ ಎದುರಲ್ಲ ನಾನು, ನಾನು ಬಂದಿರೋದೇ ಹೋರಾಟದ ಮೇಲೆ ಅಂತ. ಯಾವ ಹೋರಾಟ ಮಾಡ್ಕೊಂಡ್ ಬಂದವನೆ? ಯಾವ್ದೋ ಒಂದ್ಸಲ ಬಳ್ಳಾರಿಗೆ ತೊಡೆ ತಟ್ಕೊಂಡು ಹೋಗಿ ಬಂದಿದ್ದು ಬಿಟ್ರೆ ಪಾದಯಾತ್ರೆ, ಯಾವ ಹೋರಾಟ ಮಾಡಿದ್ರು ಇವರು?
ವಿರೋಧ ಪಕ್ಷದ ನಾಯಕರಾಗಿ ಯಾವುದಾದ್ರೂ ಒಂದು ಆಡಳಿತ ಪಕ್ಷದ ಅಕ್ರಮಗಳ ಬಗ್ಗೆ ದಾಖಲೆ ಸಮೇತ ಇಟ್ಟಿದ್ದುಂಟ ಅವರು? ಕುಮಾರಸ್ವಾಮಿನ ಅದೆಂದು hit and run, hit and run ಅಂತಾರೆ. ಹಿಟ್ ಅಂಡ್ ರನ್ನು ದಾಖಲಾತಿಗಳನ್ನು ಹೆಂಗಿಟ್ಟೆ, ಇದೆಲ್ಲ ಒಂದು ಭಾಗ ಇರ್ಲಿ, ಚರ್ಚೆ ಬೇಡ ಈಗ. ಆ ಕೇಸು ಸುಪ್ರೀಂ ಕೋರ್ಟ್ನಲ್ಲಿ ಇದೆ ಈಗಲೂ. ನಿನ್ನೆನೂ ಬಂದಿತ್ತು ಬಹುಶಃ, ನಿನ್ನೆನೂ ಮತ್ತೆ ಮುಂದಕ್ಕೆ 4 ವಾರಕ್ಕೆ ಹೋಗಿದೆ ಮುಂದಕ್ಕೆ. ಸಾಯಿ ವೆಂಕಟೇಶ್ವರ 2012ರದು ಸಿದ್ದರಾಮಯ್ಯ ಹಾಕ್ಸಿದ ಕೇಸಲ್ಲ ಇದು. ಬಿಜೆಪಿ ಸರ್ಕಾರ ಇದ್ದಾಗ ಆ ಸರ್ಕಾರದ ವಿರುದ್ಧ ಅವತ್ತು ನನ್ನ ಹೋರಾಟ ಏನಿತ್ತು ಅಕ್ರಮಗಳ ವಿಷಯದಲ್ಲಿ, ಆ ಹಿನ್ನೆಲೆಯಲ್ಲಿ ಅವತ್ತಿನ ಸರ್ಕಾರದಲ್ಲಿ ಹಾಕ್ಸಿದ್ದು ನನ್ನ ಮೇಲೆ ಕೇಸದು. ಇದು ಪ್ರಾರಂಭ ಆಗಿದ್ದು ಹೇಗೆ ಅನ್ನೋದು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅದು ಧರ್ಮ್ ಸಿಂಗ್ ಅವ್ರ ಮೇಲೆ, ನನ್ನ ಮೇಲೆ, ಅಲ್ಲಿಂದ ಎಸ್ ಎಂ ಕೃಷ್ಣ ಅವ್ರ ಮೇಲೆ ಅಬ್ರಾಹಿಂ ಹಾಕಿದ್ರು. ಆಮೇಲೆ ಆ ಸಬ್ಜೆಕ್ಟ್ ಇಟ್ಕೊಂಡು ಕರ್ನಾಟಕ ಲೋಕಾಯುಕ್ತದಲ್ಲಿ ಹಾಕಿದ್ದು ನಮ್ಮ ರಾಜ್ಯ ಸರ್ಕಾರ. ಅದನ್ನ ಯಡಿಯೂರಪ್ಪ ಸಿದ್ದರಾಮಯ್ಯ ಬಂದ ಮೇಲೆ ನಾನು ಯಾವಾಗ ಇವರ ಸಿದ್ದರಾಮಯ್ಯದ ಅಕ್ರಮಗಳು ಅವತ್ತು ನಡೀತಿತ್ತಲ್ಲ, ಬಹಳ ಮುಜುಗರ ಮಾಡ್ತಾನೆ ನನಗೆ, ಇವನು ಒಬ್ಬನಿಂದ ನನಗೆ ಆಡಳಿತ ನಡೆಸಬೇಕಾದ್ರೆ ಇರುಸುಮುರುಸಿದೆ. ಹಲವಾರು ವಿಷಯಗಳನ್ನ ನಾನು ಏನ್ ಕೆಣಕ್ತಾ ಇದ್ದೆ, ಇವ್ರು ಮಾಡ್ತಾ ಇದ್ದಂತ ಕಾನೂನು ಬಾಹಿರ ಚಟುವಟಿಕೆ ಏನಾದ್ರೂ ಮಾಡಿ ಕುಮಾರಸ್ವಾಮಿನ ಸಿಗಿಸ್ಬೇಕಲ್ಲಪ್ಪ ಅಂತೇಳಿ ಷಡ್ಯಂತ್ರ ಮಾಡ್ಕೊಂಡಾರ ನೀವುಗಳು. ಕುಮಾರಸ್ವಾಮಿ ಎಂದೂ ಮಾಡಿಲ್ಲ. ಕುಮಾರಸ್ವಾಮಿ ಹೋರಾಟ ಮಾಡ್ಕೊಂಡ್ ಬಂದಿದ್ದೀನಿ, ಷಡ್ಯಂತ್ರಕ್ಕಲ್ಲ. ನಿಮ್ಮ ಆಡಳಿತದ ವೈಖರಿಗಳು ಹೇಗಿತ್ತು ಅದರ ವಿರುದ್ಧ ನಾನು ಹೋರಾಟ ಮಾಡ್ಕೊಂಡ್ ಬಂದಿದ್ದೀನಿ. ವಿರೋಧ ಪಕ್ಷದ ನಾಯಕರಾಗಿ ಹಾವೇರಿಯಿಂದ ಬಂದರಲ್ಲಪ್ಪ ಮೈಸೂರಿಗೆ ಒಂದೇ ಹೆಲಿಕಾಪ್ಟರ್ ಅಲ್ಲಿ. ನಾನು ಆ ಥರ ರಾಜ ಒಳಗಾಗಿ ರಾಜಕಾರಣ ಮಾಡಿಲ್ಲ. ಬೈ ಎಲೆಕ್ಷನ್ಗಳ ಏನೇನ್ ಮಾಡಿದ್ರೆ ಗೊತ್ತಿದೆ ನನಗೆ. ನಿಮ್ಮ ಹೋರಾಟ ಹುಟ್ಟು ಹೋರಾಟಗಾರ. ಯಾವ ಟೈಮಲ್ಲಿ ಯಾವ್ಯಾವ ಪಕ್ಷಗಳು ಬೆಳೆಸ್ದರ್ನ ಕುತ್ತಿಗೆ ಕೂತಿದ್ದೀರಿ ಅನ್ನೋದು ಗೊತ್ತಿದೆ ನನ್ನ ಹತ್ರ. ನೀವು ಒಪ್ಕೊಳ್ಳದೆ ಇರ್ಬೋದು, ಇತಿಹಾಸದಲ್ಲಿ ಬರೀತಾರೆ ಮುಂದೆ ಯಾವನಾದ್ರು. ಅವ್ರು ಹಾಕಿದ ಕೇಸನ್ನ ಅದು ಹಿಡ್ಕೊಂಡು ಇಲ್ಲಿ ಬಂದು ಸುಪ್ರೀಂ ಕೋರ್ಟ್ ಮುಂದೆ ನಮ್ಮ SIT ಇಂದ ತನಿಖೆ ಮುಂದುವರ್ಸಕ್ಕೆ ನಮ್ಗೆ ಅವಕಾಶ ಕೊಡಿ ಅಂತೇಳಿ ಅರ್ಜಿ ಹಾಕ್ಸಿದ್ರಿ ಈ ಕುಮಾರಸ್ವಾಮಿ ಮೇಲೆ 16ರಲ್ಲೋ 15ರಲ್ಲೋ. ಇವತ್ತು 2024.
ಸುಮಾರು 14 ವರ್ಷ ಆಯ್ತು, 12ರಿಂದ 14 ವರ್ಷ. ಅದ್ದೇ ಇಟ್ಕೊಂಡು ಕುಮಾರಸ್ವಾಮಿ ಯಾಕೆ ರಾಜೀನಾಮೆ ಕೊಡ್ಲಿಲ್ಲ, ಕುಮಾರಸ್ವಾಮಿ ಯಾಕೆ ರಾಜೀನಾಮೆ ಕೊಡ್ಲಿಲ್ಲ, ಬೇಲಲ್ಲ ಅವನೇ, ಏನ್ ಕೇಸ್ ಅದು? ಇಲ್ಲ ನಾನು ಸರ್ಕಾರ ಆಸ್ತಿ ಹೊಡೆದಿದ್ದೀನಿ ನಾನು. ಈಗ ಅದೆಂತದ್ದು ಗಂಗನಹಳ್ಳಿ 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 ಗಂಗನಹಳ್ಳಿ, ಅವನ ಹೆಂಡತಿ ತಮ್ಮನ ಹೆಸರು, ಅವನ ಹೆಂಡತಿ ತಮ್ಮನ ಹೆಸರು, ಅವನ ಹೆಂಡತಿಯ ತಾಯಿ ಹೆಸರು ಅಂತ ಹೇಳ್ತಾ ಇದ್ದೀನಿ. ಈ ಕೇಸು ಸಹ 2015ರಲ್ಲಿ ಜಯಕುಮಾರ್ ಪಾಟೀಲ್ ಅಂತ ಹೇಳಿ ಈ ಪೊನ್ನಣ್ಣನ ಶಿಷ್ಯ, ಅವನ ಕೈಲಿ 15ರಲ್ಲಿ ಒಂದು ಲೋಕಾಯುಕ್ತ ಮುಂದೆ ಅರ್ಜಿ ಹಾಕ್ಸ್ಕೊಂಡಿದ್ದೀರಿ. ಆ ಅರ್ಜಿಲಿ ಏನ್ ಕೇಸ್ ಹಾಕೊಂಡಿದ್ದೀರಿ, ಯಡಿಯೂರಪ್ಪನವ್ರನ್ನ A1 ಮಾಡಿದಿರಿ, ನನ್ನ A2 ಮಾಡಿದಿರಿ. ನಂದೇನಿದೆ ಪಾತ್ರ? ಆ ನಾಲ್ಕೈದು ಜನ ಮಂತ್ರಿಗಳು ಕೂತ್ಕೊಂಡು ಏನು ದೊಡ್ಡ ಏನೋ ಕುಮಾರಸ್ವಾಮಿ ಮಾಡ್ಬಿಟ್ಟ ಅಂತ ಹೇಳಿ ಏನು ದೊಡ್ಡ ಪತ್ರಿಕಾಗೋಷ್ಠಿ. ಕುಮಾರಸ್ವಾಮಿ ಪಾತ್ರ ಏನಿದೆ ಅದರಲ್ಲಿ? ಅವರೇ ಬಿಡುಗಡೆ ಮಾಡ್ಕೊಂಡವರಲ್ಲ ಆದೇಶನ. ನಾನು ಅಲ್ಲಿ ಹೇಳಿರ್ತಕ್ಕಂಥದ್ದು ಗಂಗೇನಹಳ್ಳಿಯ ಒಂದು ಡಿನೋಟಿಫಿಕೇಶನ್ ನ ಪ್ರಕರಣದ ಬಗ್ಗೆ ಏನು ನನ್ನ ಮೇಲೆ ಆಪಾದನೆ ಮಾಡ್ತೀರಿ, ರಾಜೀನಾಮೆ ಯಾಕೆ ಕೊಟ್ಟಿಲ್ಲ ಅಂತ. 2015 ಸರ್ಕಾರ 3 ವರ್ಷ ನಡೆಸಿದ್ರಿ, ನಿಮ್ ಲೋಕಾಯುಕ್ತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ನೀವೇ ಮುಖ್ಯಮಂತ್ರಿ ಇದ್ರಲ್ಲಪ್ಪ. ಆಗ ನಿಮ್ಮ 30-40 ಕೇಸು ಮುಚ್ಚಾಕೊಳ್ಳೋದಕ್ಕೆ ACB KCB ಮಾಡ್ಕೊಂಡು ನಿಮ್ಗೆ ಅದಕ್ಕೆ ಸಮಯ ಇರಲಿಲ್ಲ. ಆಗ ಕುಮಾರಸ್ವಾಮಿ ಕೇಸು ಸುಮ್ಮನೆ ಅಲ್ಲಿ ಹಾಕ್ಸಿದ್ರಿ ಕೇಸ್ನ, ಹಾಕ್ಸಿದ್ದು ಕುಮಾರಸ್ವಾಮಿನ ಎದುರಿಸಿ ಬಾಯಿ ಮುಚ್ಚಿಸ್ಬೇಕು ಅಂತ ಹೇಳಿ. ಮುಚ್ಚಕ್ಕಾಗಿದೆಯಾ ಕುಮಾರಸ್ವಾಮಿ ಬಾಯಿನ? ನೀವೇ ಹೇಳ್ಕೊಂಡಿದ್ದೀರಲ್ಲಪ್ಪ ದಾಖಲೆಯಲ್ಲಿ. ಏನ್ ಹೇಳಿದೀನಿ ನಾನು? ಎಸ್ ರಾಜಶೇಖರ ಅಂತ ಹೇಳಿ, ಅವನು ಯಾರು ಅನಾಮಧೇಯ ಅಂತ ಹೇಳ್ತಾ ಇದ್ದೀರಲ್ವೇ ಈಗ, ಅವನ ಅಡ್ರೆಸ್ಸೇ ಗೊತ್ತಿಲ್ಲ ಅಂತ ಹೇಳಿ. 2007ರ ಅಡ್ರೆಸ್ ಈಗ ಹುಡುಕೊಂಡು ಹೋಗಿದ್ರಲ್ಲ, ಅವತ್ತೇ ಹೋಗ್ಬಾರ್ದ 15ರಲ್ಲೇ? ಈಗ ಹುಡುಕಾಡ್ತಾ ಇದ್ದೀರಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.